Hello friends, welcome back to my channel. Ration card ಇರುವಂಥವ್ರಿಗೆ ಎರಡು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳಬಹುದು. ಒಂದು ಕಡೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು, ಅದರಲ್ಲೂ ಕೂಡ ನಿಮಗೆ ಮೋಸ ಆಗ್ತಿದೆ. ಮತ್ತೊಂದು ಕಡೆ ration card ಇರುವಂಥವರಿಗೆ ನಿಮ್ಮ ration card ರದ್ದಾಗೋ ಸಾಧ್ಯತೆ ಕೂಡ ಇದೆ. ಏನು ಇನ್ಫಾರ್ಮೇಷನು, ಏನಿದು ಹೊಸ ಅಪ್ಡೇಟ್ ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ Annabhagya ಯೋಜನೆ ಅಡಿಯಲ್ಲಿ ನೂರ ಎಪ್ಪತ್ತು ರೂಪಾಯಿ ಹಣ ಕೊಡ್ತಾಯಿದ್ರು. ಅದನ್ನು ಸ್ಟಾಪ್ ಮಾಡ್ತೀವಿ, ಫೆಬ್ರವರಿ ತಿಂಗಳಿಂದ ನಾವು ಹತ್ತು ಕೆ ಜಿ ಅಕ್ಕಿನೇ ಕೊಡ್ತೀವಿ ಅಂತ ಕೆ ಎಚ್ ಮುನಿಯಪ್ಪ ಅವರು ಘೋಷಣೆಯನ್ನು ಮಾಡಿದರು. ಒಬ್ಬ ವ್ಯಕ್ತಿಗೆ ಒಬ್ಬ ಒಂದು ಕೆ ಜಿ ಅಕ್ಕಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ ಹಣ ಕೊಡ್ತಾಯಿದ್ರು. ಕೇಂದ್ರ ಸರ್ಕಾರದಿಂದ ನಾವು ಅಕ್ಕಿ ಖರೀದಿ ಮಾಡ್ತಾ ಇದ್ದೀವಿ, ಇಪ್ಪತ್ತೆರಡೂವರೆ ರೂಪಾಯಿಗೆ ನಮಗೆ ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ನಿಮಗೆ Annabhagya ಯೋಜನೆ ಅಡಿಯಲ್ಲಿ ಅಕ್ಕಿ ಹಣ ಕೊಡೋದಿಲ್ಲ, ಅದ್ರ ಬದಲು ನಿಮಗೆ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದರು. ಮಾರ್ಚ್ ತಿಂಗಳಲ್ಲಿ ನಿಮಗೆ ಫೆಬ್ರವರಿ ತಿಂಗಳದು ಐದು ಕೆ ಜಿ ಅಕ್ಕಿ ಕೊಡಬೇಕಲ್ವಾ, ಅದು ಪ್ಲಸ್ ಮಾರ್ಚ್ ತಿಂಗಳದು ಹತ್ತು ಕೆ ಜಿ, ಒಟ್ಟು ಸೇರಿ ನಿಮಗೆ ಹದಿನೈದು ಕೆ ಜಿ ಅಕ್ಕಿ ಒಬ್ಬ ವ್ಯಕ್ತಿಗೆ ಸಿಗುತ್ತೆ. ನಿಮ್ಮ ಮನೇಲಿ ಇಬ್ಬರು ಇದ್ದರೆ ಮೂವತ್ತು ಕೆ ಜಿ ಅಕ್ಕಿ ಸಿಗುತ್ತೆ. ಐದು ಜನ ಇದ್ದರು ಅಂದರೆ ನಿಮಗೆ ಎಪ್ಪತ್ತೈದು ಕೆ ಜಿ ಅಕ್ಕಿ ಸಿಗಬೇಕಾಗಿರುತ್ತೆ. ಹತ್ತು ಜನ ಇದ್ದರು ಅಂದರೆ ಅವ್ರಿಗೆ ನೂರ ಐವತ್ತು ಕೆ ಜಿ ಅಕ್ಕಿ ಸಿಗಬೇಕಾಗುತ್ತೆ. ರೇಷನ್ ತಗೊಳಕ್ಕೆ ಹೋದವ್ರಿಗೆ ಇವಾಗ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ, ಅವ್ರಿಗೆ ನೂರ ಐವತ್ತು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ, ಅಥವಾ ಒಬ್ಬ ವ್ಯಕ್ತಿಗೆ ಹದಿನೈದು ಕೆ ಜಿ ಅಕ್ಕಿನೇ ಕೊಡ್ತಾ ಇಲ್ಲ. ರೇಷನ್ ಡಿಪೋಗಳಲ್ಲಿ ಸರಿಯಾದ ರೀತಿಯಲ್ಲಿ ಅಕ್ಕಿನ ಕೊಡ್ತಾ ಇಲ್ಲ. ಇದಕ್ಕೆ ರೀಸನ್ ಕೂಡ ಇದೆ. ಕಾಂಗ್ರೆಸ್ ಸರ್ಕಾರ ಅಥವಾ ನಮ್ಮ ರಾಜ್ಯ ಸರ್ಕಾರ ಮತ್ತೆ ಎಲ್ಲೋ ನಮಗೆ ಅನ್ಯಾಯ ಮಾಡ್ತಾ ಇದೆ ಅಂತ ಕೂಡ ಅನ್ನಿಸ್ತು. ರೇಷನ್ ತಗೊಳಕ್ಕೆ ಹೋಗಿರೋರಿಗೆ ಈ ಅನುಭವ ಆಗಿರುತ್ತೆ. ಅದೇ ರೀತಿ ನಿಮಗೆ ಈ ರೀತಿ ಅನುಭವ ಆಗಿತ್ತು ಅಂದರೆ ದಯವಿಟ್ಟು ಅದನ್ನು ನೀವು ಕೂಡ comment ಮುಖಾಂತರ ತಿಳಿಸ್ಬೋದಾಗಿರುತ್ತೆ. ಏನಪ್ಪ ಇವಾಗ ಹದಿನೈದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರನೇ ಹೇಳ್ಬಿಡ್ತಾರಲ್ವ, ಇವಾಗ ಏನಾಯಿತು ನಿಮಗೆ ಅಂಥದ್ದು ಅಂತ ನೀವು ಕೇಳೋದಾದರೆ, ಇತ್ತೀಚೆಗೆ ರೇಷನ್ ತಗೊಳಕ್ಕೆ ಹೋಗಿದ್ದಾರಲ್ವ, ನಿನ್ನೆ ಮೊನ್ನೆ ರೇಷನ್ ತಗೊಳಕ್ಕೆ ಹೋದವ್ರಿಗೆ ಒಬ್ಬ ವ್ಯಕ್ತಿಗೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿರೋರು ಹದಿನೈದು ಕೆ ಜಿ ಅಕ್ಕಿನ ಕೊಟ್ಟಿಲ್ಲ.
ಯಾಕೆ ಅಂತ ಕೇಳಿದ್ದಕ್ಕೆ ನಮಗೆ ಇನ್ನೂ ಕೂಡ ಅಕ್ಕಿ ಬಂದೇ ಇಲ್ಲ, ಎಕ್ಸ್ಟ್ರಾ ಅಕ್ಕಿ ಬಂದಿದ್ರೆ ನಾವೇ ಕೊಡ್ತಾ ಇದ್ದೋ, ನಮಗೆ ಅಕ್ಕಿ ಬಂದಿಲ್ಲದೆ ಇದ್ರೆ ನಾವು ಹೇಗೆ ಕೊಡೋಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಕೆಲವು ಜಿಲ್ಲೆಗಳಲ್ಲಿ ಖಂಡಿತವಾಗ್ಲೂ ಹದಿನೈದು ಕೆ ಜಿ ಕೊಟ್ಟಿದ್ದಾರೆ, ಅದಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಬಟ್ ಕೆಲವು ಕಡೆ ಹದಿನೈದು ಕೆ ಜಿ ಅಕ್ಕಿನ ಕೊಟ್ಟಿಲ್ಲ. ನಮ್ಮ ಆಹಾರ ಇಲಾಖೆಯ ಸಚಿವರು ಏನು ಹೇಳಿದರು ಅಂದರೆ, ನಾವು ಅಕ್ಕಿನೆಲ್ಲ ಈಗಾಗಲೇ ಖರೀದಿ ಮಾಡಿದ್ದೀವಿ, ಜನಗಳಿಗೆ ಹಂಚೋದಷ್ಟೇ ಬಾಕಿ, ಮಾರ್ಚಲ್ಲಿ ನೀವು ರೇಷನ್ ತಗೊಳಕ್ಕೆ ಹೋದಾಗ ಫೆಬ್ರವರಿ ತಿಂಗಳದ್ದು ಕೂಡ ಕೊಡ್ತೀವಿ ಅಂತ ಹೇಳಿದರು. ಬಟ್ ಈಗ ರೇಷನ್ ತಗೊಳಕ್ಕೆ ಹೋದರೆ ಕೆಲವು ಜಿಲ್ಲೆಗಳಲ್ಲಿ ಮತ್ತು ಕೆಲವು ರೇಷನ್ ಅಂಗಡಿಗಳಲ್ಲಿ ನಮಗಿನ್ನೂ ಸ್ಟಾಕ್ ಬಂದಿಲ್ಲ, ಸ್ಟಾಕ್ ಬಂದಮೇಲೆ ನಾವು ಕೊಡ್ತೀವಿ, ಸದ್ಯಕ್ಕೆ ನಿಮಗೆ ಮಾರ್ಚ್ ತಿಂಗಳ ಅಕ್ಕಿ ಅಷ್ಟೇ ಇದೆ, ಅದನ್ನೇ ತೊಗೊಂಡು ಹೋಗಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಕೆಲವು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಅಕ್ಕಿ ರೇಷನ್ ತಗೋತೀವಲ್ಲ, ಅಕ್ಕಿ ಫ್ರೀಯಾಗಿ ಕೊಡಬೇಕು, ಅದರಲ್ಲಿ ಎರಡೆರಡು ಕೆ ಜಿ ಅಕ್ಕಿನ ಇಟ್ಕೊತಾ ಇದ್ದಾರೆ. ಮತ್ತು ಕೆಲವರು ಇಪ್ಪತ್ತು ಮೂವತ್ತು ದುಡ್ಡನ್ನ ಕೂಡ ತಗೋತಾ ಇದ್ದಾರೆ. ಹಾಗೆ ನಿಮ್ಮ ಕಡೆ ಏನಾದರೂ ದುಡ್ಡು ತಗೋತಾ ಇದ್ದಾರಾ, ಫ್ರೀಯಾಗಿ ಅಕ್ಕಿನ ಕೊಡ್ತಾ ಇದ್ದಾರಾ ಅನ್ನೋದನ್ನ ದಯವಿಟ್ಟು comment ಮುಖಾಂತರ ತಿಳಿಸಿ. ನಾಲ್ಕು ಜನ ಇರುವಂಥ ಮನೆಯಲ್ಲಿ ನಲ್ವತ್ತು ಕೆ ಜಿ ಅಕ್ಕಿ ಬರಬೇಕು, ಬಟ್ ಮೂವತ್ತೆಂಟು ಕೆ ಜಿ ಅಕ್ಕಿನ ಕೊಡ್ತಿದ್ದಾರೆ, ಜೊತೆಗೆ ಮೂವತ್ತು ರೂಪಾಯಿ ದುಡ್ಡು ಕೂಡ ಇಸ್ಕೊತಾ ಇದ್ದಾರಂತೆ. ಇದೇ ರೀತಿ ನಿಮ್ಮೂರಲ್ಲಿ ಏನಾದರೂ ನಡೀತಾ ಇತ್ತು ಅಂದರೆ ನೀವು ಆಹಾರ ಇಲಾಖೆಯ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೂಡ ಮಾಡಬಹುದು. ಅದಕ್ಕೆ ಒಂದು ಸಹಾಯವಾಣಿ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಆರಂಭ ಮಾಡಿದ್ದಾರೆ. ನಿಮಗೆ ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ ಅಂದರೆ, ಅಥವಾ ನಿಮ್ಗೆ ಅಲ್ಲಿ ರೇಷನ್ ಕೊಡ್ಬೇಕಾದ್ರೆ ದುಡ್ಡೇನಾದರೂ ಇಸ್ಕೋತಾ ಇದ್ದಾರೆ ಅಂದರೆ ನೀವು ಅದಕ್ಕೆ ಕಂಪ್ಲೇಂಟ್ ಮಾಡಬಹುದು. ಮತ್ತು ಇನ್ನೊಂದು ಏನಪ್ಪ ration card ಇರೋಂಥವ್ರಿಗೆ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿರೋದು ಅಂದರೆ, ನೀವು ರೇಷನ್ ತಗೋತೀರಾ ಅಲ್ವಾ, ರೇಷನ್ ತಗೊಂಡು ಇವಾಗ ಒಬ್ರಿಗೆ ನೂರೈವತ್ತು ಕೆ ಜಿ ಅಕ್ಕಿ ಕೆಲವು ಕಡೆ ಕೊಡ್ತಾ ಇದ್ದಾರೆ ಹತ್ತು ಜನ ಇದ್ದವ್ರಿಗೆ, ಕೆಲವ್ರಿಗೆ ತೊಂಬತ್ತು ಕೆ ಜಿ ಕೊಡ್ತಾ ಇದ್ದಾರೆ, ಕೆಲವ್ರಿಗೆ ಎಪ್ಪತ್ತೈದು, ಐದು ಜನ ಇದ್ದವ್ರಿಗೆ ಎಪ್ಪತ್ತೈದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ನೀವು ಅಕ್ಕಿ ತಗೊಂಡು ಅದನ್ನ ಕಾಳಸಂತೆಯಲ್ಲಿ ಮಾರಿದ್ರೆ, ಅಂದರೆ ನೀವು ಅಕ್ಕಿ ತಗೊಳ್ಳೋದು ಬೇರೆಯವ್ರಿಗೆ ಮಾರೋದು ಮಾರಿದ್ರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಬೆಂಗಳೂರು ನಗರದ ಜಿಲ್ಲಾಧಿಕಾರಿ ಜಿ ಜಗದೀಶ್ ಅವರು ಎಚ್ಚರಿಕೆನ ನೀಡಿದ್ದಾರೆ.
ನಿಮ್ಮ ರೇಷನ್ ಕಾರ್ಡ್ನೇ ನಾವು
ನೀವು ರೇಷನ್ ತಗೊಂತೀರಾ, ನಿಮ್ಗೆ ಅಕ್ಕಿ ಕೊಡ್ತಾರೆ, ಅದನ್ನ ನೀವು ಬೇರೆಯವ್ರಿಗೆ ಮಾರಕ್ಕೆ ಹೋಗಬೇಡಿ, ಆ ಥರ ಮಾರಿದ್ರೆ ನಿಮ್ಗೆ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಯಾರು ಕೂಡ ಆ ರೀತಿ ಮಾಡಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಎಷ್ಟೋ ಜನ ಇಷ್ಟು ದಿನ ಅಕ್ಕಿ ಕೊಡದೇ ಇದ್ದಿದ್ದ ಕಾರಣದಿಂದ ಭಾಳಷ್ಟು ಕಷ್ಟಪಟ್ಟಿದ್ದಾರೆ. ಕೇವಲ ಐದು ಕೆ ಜಿ ಅಕ್ಕಿಯಿಂದ ಐದಾರು ಜನ ಇರೋ ಮನೆಯಲ್ಲಿ ರೇಷನ್ ಸಾಕಾಗ್ದಿರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿರ್ತಾರೆ. ಇನ್ನೊಂದು ಕಡೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಇವಾಗ ಹೇಗಿದ್ರು ಅಕ್ಕಿ ಜಾಸ್ತಿ ಕೊಡ್ತಾ ಇದ್ದಾರಲ್ವಾ, ಒಂದು ಕೆ ಜಿಗೆ ಹನ್ನೆರಡು ರೂಪಾಯಿ ಕೊಡ್ತೀವಿ, ಹದಿನೈದು ರೂಪಾಯಿ ಕೊಡ್ತೀವಿ, ಹದಿನೆಂಟು ರೂಪಾಯಿ ಕೊಡ್ತೀವಿ ಅಂತ ಡಿಪೋ ಅಕ್ಕಿನ ಖರೀದಿ ಮಾಡ್ತಾ ಇದ್ದಾರೆ. ಕೆಲವರು ಮನೆ ಹತ್ರನೇ ಬಂದ್ಬಿಟ್ಟು ಅಕ್ಕಿ ಕೊಡ್ತೀರಾ ಅಕ್ಕಿ ಕೊಡ್ತೀರಾ ಅಂತ ಕೇಳ್ತಾರೆ. ಅಕ್ಕಿ ಖರೀದಿ ಮಾಡ್ತೀರಾ, ಖರೀದಿ ಅವ್ರು ಮಾಡ್ತಾರೆ, ನಿಮಗೆ ಹಣ ಕೊಟ್ಬಿಟ್ಟು ಅದೇ ಅಕ್ಕಿನ ಪಾಲಿಶ್ ಮಾಡಿ ಸೋನಾ ಮಸೂರಿ ಅಕ್ಕಿ ಮಾಡಿ ಮತ್ತೆ ಅವರು ಕಾಳಸಂತೆಯಲ್ಲಿ ಮತ್ತು ಅಂಗಡಿಗಳಲ್ಲಿ ಹೆಚ್ಚಿನ ರೇಟ್ಗೆ ಮಾರ್ತಾ ಇರ್ತಾರೆ. ದಯವಿಟ್ಟು ಯಾರು ಕೂಡ ಅಕ್ಕಿನ ಮಾರೋದಿಕ್ಕೆ ಹೋಗಬೇಡಿ. ಆ ರೀತಿ ಮಾಡಿದ್ರೆ ಅದು ಸರ್ಕಾರದ ಗಮನಕ್ಕೆ ಬಂತು ಅಂದರೆ ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಇದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ಇಲ್ಲಿವರೆಗೂ ಯಾರಾದರೂ ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಇ ಕೆ ವೈ ಸಿ ಈಗ ಮಾಡಿಸ್ಕೊಂಡಿಲ್ಲ ಅಂದರೆ ನಿಮಗೆ ಹತ್ತು ಕೆ ಜಿ ಅಕ್ಕಿ ಸಿಗೋದಿಲ್ಲ. ಒಬ್ಬ ವ್ಯಕ್ತಿ ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ಒಂದು ಐದು ಜನ ಇರ್ತೀರಾ, ಒಬ್ರದ್ದಾಗಿಲ್ಲ ಅಂದರೆ ನಿಮಗೆ ಒಬ್ರದ್ದು ಹತ್ತು ಕೆ ಜಿ ಅಕ್ಕಿ ಸಿಗೋದಿಲ್ಲ. ಪ್ರತಿ ಸಲ ನಾವು ಇದಕ್ಕೆ ಅವಕಾಶನ ಮಾಡಿಸ್ಕೊಡ್ತಾ ಇರ್ತೀವಿ, ಈಗಲೂ ಕೂಡ ಅವಕಾಶ ಇದೆ. ಯಾರಾದರೂ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ಈ ಕ್ಷಣನೇ ಮಾಡಿಸ್ಕೊಳ್ಳಿ. ಮತ್ತು ಕೆ ವೈ ಸಿಗೆ ಯಾವುದೇ ರೀತಿಯ ದುಡ್ಡನ್ನು ಕೊಡೋ ಹಾಗಿರೋದಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ದಯವಿಟ್ಟು ಯಾರು ಕೂಡ ಅಕ್ಕಿನ ಮಾರ್ಕೊಳ್ಳೋದಿಕ್ಕೆ ಹೋಗಬೇಡಿ. ಇ ಕೆ ವೈ ಸಿ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಯಾರಾದರೂ ವಯಸ್ಸಾದವರು ಇದ್ದರೆ ಅವ್ರಿಗೂ ಕೂಡ ಈ ಮಾಹಿತಿಯನ್ನು ತಿಳಿಸ್ಕೊಟ್ಟು ಆ ರೇಷನ್ ಪಡ್ಕೊಳ್ಳೋದಕ್ಕೆ ಸಹಾಯನ ಮಾಡಿಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇದು ration card ಇರೋಂಥವರಿಗೆ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಎರಡು ಶಾಕಿಂಗ್ ನ್ಯೂಸ್ಗಳಾಗಿತ್ತು. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.